ಎರಡನೇ ದಿನಕ್ಕೆ ಕಾಲಿಟ್ಟ ಅಹೋರಾತ್ರಿ ಧರಣಿ. ಕೆಎಸ್ಆರ್ಟಿಸಿ ಬಸ್ ನಿರ್ವಾಹಕ ಶ್ರೀನಾಥ್ ಸಾವು ಆಕಸ್ಮಿಕವಲ್ಲ, ಅದಕ್ಕೆ ಅಧಿಕಾರಿಗಳೇ ನೇರ ಹೊಣೆ. ಇದಕ್ಕೆ ಕಾರಣರಾದ Chikkamagaluru K S R T C depot manager Babybai ಮತ್ತು ಪರಮೇಶ್ವರಪ್ಪನನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ದಲಿತ ಪ್ರಗತಿಪರ ಸಂಘಟನೆಯ ಒಕ್ಕೂಟದ ದಂಟರಮಕ್ಕಿ ಶ್ರೀನಿವಾಸ್ ಆರೋಪಿಸಿದರು.
ನ್ಯಾಯಕ್ಕಾಗಿ ಹೋರಾಟ.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ, ಜಿಂದಾಬಾದ್, ಜಿಂದಾಬಾದ್,
ನ್ಯಾಯವನ್ನು ಪಡೆಯುತ್ತೇವೆ. ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಅಂಬೇಡ್ಕರ್ ಜಿಂದಾಬಾದ್.
ನ್ಯಾಯ ನ್ಯಾಯ
ನಮಗೆ, ನಮಗೆ ಬೇಕೇ ಬೇಕು.
ನ್ಯಾಯ
ನಮಗೆ.
ಎಲ್ಲವರಿಗೂ ಹೋರಾಟ, ಯಾತಕ್ಕಾಗಿ ಹೋರಾಟ?
ಎಲ್ಲವರಿಗೂ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ.
ಯಾಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬೇಬಿ ಬಾಯಿಗೆ ಧಿಕ್ಕಾರ.
ನ್ಯಾಯ ನಮಗೆ ನ್ಯಾಯ ನಮಗೆ ಧಿಕ್ಕಾರ, ಧಿಕ್ಕಾರ,
ಬೇಕೇ ಬೇಕು. ಬೇಕೇ ಬೇಕು. ಬೇಬಿ ಬಾಯಿಗೆ ಧಿಕ್ಕಾರ.
ಹೋರಾಟ ದಲಿತ ಸಂಘದ ಸಮಿತಿ ಹೋರಾಟಕ್ಕೆ, ದಲಿತ ಸಂಘಟನೆ ಹೋರಾಟಕ್ಕೆ.
ಜಿಂದಾಬಾದ್, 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 ಜಿಂದಾಬಾದ್.
ದಲಿತ ಸಂಘಟನೆಗಳ ಒಕ್ಕೂಟ Chikkamagaluru K S R T C ಕಚೇರಿಯ ಮುಂದೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇದನ್ನ ಗಮನಿಸಿದ್ರೆ ಅಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಆಳುವಂತ ಸರ್ಕಾರ ಎಷ್ಟು ಹೋರಾಟದ ತೀವ್ರತೆ ಹೆಚ್ಚಾದ್ರೂ ಕೂಡ ಇವರು ಅಸಡ್ಡೆ ತೋರಿಸ್ತಿದ್ದಾರೆ ಅಂದ್ರೆ ಇವರ ಅಧಿಕಾರದ ಅವಧಿಯಲ್ಲಿ, ಇವರ ಆಡಳಿತ ಅವಧಿಯಲ್ಲಿ ಎಷ್ಟು ಜನರನ್ನ ಆ, ತೀವ್ರ ಕೇವಲ ಆಗಿ ಕಾಣ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತದೆ. ನಾವೀಗಾಗ್ಲೇ ಎಲ್ಲ ಸಂಘಟನೆಗಳು ಒಟ್ಟಾರೆ ಸೇರಿ ತೀರ್ಮಾನ ತಗೊಂಡಾಗಿದೆ. ಇಲ್ಲಿ ಇರ್ತಕ್ಕಂಥ ಕೆ ಎಸ್ ಆರ್ ಟಿ ಸಿಯ ಡಿಪೋ ಮ್ಯಾನೇಜರ್ ಬೇಬಿ ಬಾಯಿ ಮತ್ತು ಪರಮೇಶ್ವರ್ ಅಪ್ಪರನ್ನ ಪರಮೇಶಪ್ಪನನ್ನು ಕೂಡಲೇ ಸೇವೆಯಿಂದ ಅಮಾನತು ಮಾಡ್ಬೇಕಂತ ಈಗಾಗಲೇ ನಾವು ಒತ್ತಾಯವನ್ನು ಇಟ್ಟಿದ್ದೇವೆ. ಸರ್ಕಾರಕ್ಕೆ ಕೂಡ ಈಗಾಗಲೇ ನಾವು ಪತ್ರ ಬರೆದ ಮುಖಾಂತರ ನಾವು ಅವ್ರ ಸುದ್ದಿಯನ್ನು ಮುಟ್ಟಿಸಿದ್ದೇವೆ. ಆದ್ರೂ ಕೂಡ ಇದುವರೆಗೂ ಯಾವುದೇ ಕ್ರಮವನ್ನು ಜರುಗಿಸಿಲ್ಲ. ನಾವು ನೇರವಾಗಿ ಹೇಳ್ತೇವೆ, ಈ ಬೇಬಿ ಬಾಯಿಯನ್ನು ಮತ್ತು ಪರಮೇಶ್ವರಪ್ಪ ತಪ್ಪು ತಸ್ಥರು ಯಾರಿದ್ದಾರೆ, ಶ್ರೀಕಾಂತ್ ರವರ ಇಪ್ಪತ್ತೊಂದನೇ ತಾರೀಕು ಶ್ರೀಕಾಂತ್ ಶ್ರೀನಾಥ್ ಅವರ ಸಾವಿಗೆ ಕಾರಣರಾದಂತ K S R T C depot ಅಧಿಕಾರಿಗಳನ್ನ ಅಮಾನತ್ ಮಾಡೋವರೆಗೂ ನಾವು ಚಳುವಳಿಯನ್ನು ಮುಂದುವರಿಸ್ತೀವಿ. ಇದನ್ನ ಹಿಂಪಡೆಯ ಮಾತೇ ಇಲ್ಲ, ಪ್ರಶ್ನೆನೇ ಇಲ್ಲ. ಎಂತ ಸಂದರ್ಭ ಬಂದ್ರು ಕೂಡ ಈ ನಾವು ಎಂತ ಬೆಲೆ ತತ್ತಾದ್ರೂ ಸರಿನೇ ನ್ಯಾಯವನ್ನು ಪಡೆದೇ ಪಡಿತೀವಿ ಅನ್ನೋದು ಈ ಈ ಸಾರಿ ಈ ಬಾರಿ ನಾವು ಹೇಳಲಿಕ್ಕೆ ಈ ಈ ಮಾತಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಕೂಡ್ಲೆ ಹೋರಾಟಗಾರರ ಮತ್ತು ಸಾವಿನಿಂದ ನೊಂದಂತ ಕುಟುಂಬದ ತಾಳ್ಮೆಯನ್ನು ಪರೀಕ್ಷಿಸದೆ ತಕ್ಷಣವೇ ಅವರನ್ನ ಅಮಾನತು ಮಾಡೋದ್ರ ಮುಖಾಂತರ ಈ ಹೋರಾಟಗಾರರಿಗೆ ನ್ಯಾಯವನ್ನು ಕೊಡ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ತೀನಿ. ಸಂಬಂಧಪಟ್ಟ ಡಿ ಸಿ ಅವರು ನಿನ್ನೆ ಸಂಜೆ ನಮ್ಮನ್ನ ಭೇಟಿ ಮಾಡಿದ್ರು. ಇಲ್ಲಿರ್ತಕ್ಕಂಥ ರಕ್ಷಣೆ ಇಲಾಖೆಯ ಅಡಿಷನಲ್ ಎಸ್ ಪಿ ಅವರನ್ನ ಅವರನ್ನ ಕರ್ಕೊಂಡ್ ಬಂದಿದ್ರು. ಆದ್ರೆ ಅವರು ಕೇವಲ ಯಾವ್ದೋ ಒಂದು ಅವರನ್ನ ಕೆಲಸದಿಂದ ತೆಗೆದಿಲ್ಲ, ತೆಗೆದಿದ್ದೀವಿ, ಅವ್ರಿಗೆ ಬೇರೆಯನ್ನ ಚಾರ್ಜ್ ಕೊಟ್ಟಿದೀವಿ ಅಂತ ಹೇಳ್ತಾರೆ. ನಮ್ಮ ಬೇಡಿಕೆ ಅವರನ್ನ ತಪ್ಪಿತಸ್ಥರನ್ನ ಸೇವೆಯಿಂದ ಅಮಾನತ್ ಮಾಡ್ಬೇಕು ಅನ್ನೋದು ನಮ್ದು ಬೇಡಿಕೆ ಇರೋದ್ರಿಂದ ಅವ್ರನ್ನ ಅಮಾನತ್ ಮಾಡಿದ್ ಮಾತ್ರ ನಾವು ಇಲ್ಲಿಂದ ನಮ್ಮ ಚಳುವಳಿಯನ್ನ ಹಿಂಪಡಿತೀವಿ ಅನ್ನೋದು ನಾವು ಅವ್ರಿಗೆ ನೇರವಾಗಿ ಹೇಳಕ್ ಇಷ್ಟಪಡ್ತೀವಿ. ನಮ್ಮನ್ನ ಎ ಎಸ್ ಪಿ ಅವರು ಮನವೊಲಿಸಕ್ ಪ್ರಯತ್ನ ಮಾಡಿದ್ರು. ಈ ಚಳುವಳಿಯನ್ನ ನೀವು ಹಿಂದೆ ತಗೊಳ್ಳಿ, ಇನ್ನು ಸ್ವಲ್ಪ ದಿನ ಕಾಲಾವಕಾಶ ಕೊಡಿ, ಅವ್ರನ್ನ ಸರಿಯಾದ ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರದೊಟ್ಟಿಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ನಾವು ಅದು ಯಾಕೆಂದ್ರೆ ಈ ಕಳೆದ ಬಾರಿ ಇಪ್ಪತ್ತೊಂದನೇ ತಾರೀಕು ಇದೇ ರೀತಿ ಮಾತು ಕೊಟ್ಟು ಅವರು ಸುಳ್ಳನ್ನು ಹೇಳಿ ನಮಗೆ ಮಾತು ಕದ್ದಿದ್ರು. ಹಾಗಾಗಿ ನಾವು ಚಳುವಳಿನ ಹಿಂಪಡೆದಿಲ್ಲ. ಈಗ ಎರಡು ಗಂಟೆಗೆ ಏನು ಕರ್ನಾಟಕ ರಾಜ್ಯದ ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳು ಎ ಡಿ ಜಿ ಪಿ ಅವರು ಈಗ ಎಸ್ ಪಿ ಆಫೀಸಲ್ಲಿ ಮೀಟಿಂಗ್ ನಡೆಸ್ತಾ ಇದ್ದಾರೆ. ನಮಗೆ ಭೇಟಿ ಮಾಡ್ಬೇಕು ಅಂತ ನಮ್ಗೆ ಕೂಡ ಕರೆ ಮಾಡಿದ್ದಾರೆ. ನಾವೆಲ್ಲ ಸಂಘಟನೆಯಲ್ಲಿ ಒಟ್ಟಾಗಿ ಹೋಗಿ ಅವ್ರಿಗೆ ಮನವಿಯನ್ನು ಸಲ್ಲಿಸ್ತೀವಿ. ಅವರ ಮೇಲೆ ಕೂಡಲೇ ಸರ್ಕಾರ, ಸಂಬಂಧಪಟ್ಟ ಸಾರಿಗೆ ಮಂತ್ರಿಗಳು, ಸಂಬಂಧಪಟ್ಟ ಮಂತ್ರಿಗಳು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಅವ್ರನ್ನ ಕ್ರಮ ಜರುಗಿಸಿದ್ರೆ ಮಾತ್ರ ಹೋರಾಟವನ್ನು ಹಿಂಪಡಿತೀವಿ. ಇಲ್ಲ ಯಾವುದೇ ಕಾರಣಕ್ಕೂ ನಾವು ಹೋರಾಟವನ್ನ ಹಿಂಪಡೆಯುವುದಿಲ್ಲ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಧರಣಿಯಲ್ಲಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ ದಲಿತ ಪರ ಸಂಘಟನೆ ಮುಖಂಡರು.
ಧಿಕ್ಕಾರ, ಧಿಕ್ಕಾರ, ನ್ಯಾಯ ನಮಗೆ, ನ್ಯಾಯ ನಮಗೆ, ಧಿಕ್ಕಾರ, ಧಿಕ್ಕಾರ.
ಪ್ರತಿಭಟನೆಯಲ್ಲಿ ಎಲ್ಲಾ ದಲಿತ ಪರ ಸಂಘಟನೆ ಮುಖಂಡರು ಭಾಗಿಯಾಗಿದ್ದರು.